ಹಾಯ್ ಫ್ರೆಂಡ್ಸ್, ಸಂಡೇ ಸ್ಪೆಷಲ್ ಸೇವಂತಿಗೆ ಗಿಡ. ನಾನಿವತ್ತು ಹೇಳೋ ರೀತಿ ನೀವು ಕೂಡ ಆಗಸ್ಟ್ ತಿಂಗಳಿನಲ್ಲಿ ನಿಮ್ಮ ಸೇವಂತಿಗೆ ಗಿಡವನ್ನು ಕೇರ್ ಮಾಡಿದರೆ ಖಂಡಿತ ನಿಮ್ಮ ಗಿಡದಲ್ಲೂ ಕೂಡ ತುಂಬ ಹೂಗಳು ಬರುತ್ತೆ. ಜೊತೆಗೆ ಇದ್ರ ಬಗ್ಗೆ ನಾನು ಕೆಲವೊಂದು ಇಂಪಾರ್ಟೆಂಟ್ tips ಕೂಡ ಕೊಡ್ತಾ ಇದ್ದೀನಿ, ನೀವು ಬೇಕಾದರೆ ನೋಟ್ ಕೂಡ ಮಾಡ್ಕೊಳ್ಬೋದು. ಸೇವಂತಿಗೆ ಗಿಡದ ಬಗ್ಗೆ ತುಂಬ ಜನರ ಸಮಸ್ಯೆ ಇದೆ. ಅದೇನು ಅಂತಂದರೆ, ನಮ್ಮ ಹತ್ರ ಗಿಡ ಏನೋ ಇದೆ, ಆದರೆ ಅದರಲ್ಲಿ ಹೂಗಳು ಬರಲ್ಲ, ಮೊಗ್ಗಾಗ್ತಿದೆ ಆದರೆ ಹೂ ಚೆನ್ನಾಗಿ ಅರಳಲ್ಲ, ಗಿಡ ಚೆನ್ನಾಗಿ ಬುಷಿಯಾಗಿ ಇಲ್ಲ. ಕೆಲವೊಬ್ಬರ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಹೂಗಳು ತುಂಬ ಬರ್ತಾ ಇರುತ್ತೆ, ಇನ್ನು ಕೆಲವರ ಗಿಡದಲ್ಲಿ ಒಂದೆರಡು ಹೂಗಳು ಅಷ್ಟೇ ಬರ್ತಾ ಇರುತ್ತೆ. ಹಾಗಾಗಿ ನಾನು ಈ ವಿಡಿಯೋನಲ್ಲಿ ನಿಮಗೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಇದನ್ನು ಯಾವಾಗ ಪಿಂಚ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕಾ ಬೇಡವಾ, ಹೂ ಚೆನ್ನಾಗಿ ಬರಬೇಕು ಅಂತಂದರೆ ಏನು ಮಾಡಬೇಕು, ಯಾವ ರೀತಿ ಕೇರ್ ತೊಗೊಳ್ಬೇಕು, ತುಂಬ ಮಳೆ ಇದ್ದರೆ ಹೇಗೆ ನೋಡ್ಕೊಳ್ಬೇಕು ಅಂತ ನಾನು ಡೀಟೇಲಾಗಿ ಹೇಳ್ತೀನಿ. ಜೊತೆಗೆ ನಾನು ಈ ಸೇವಂತಿಗೆ ಗಿಡವನ್ನು 3ರಿಂದ 4 ವರ್ಷ ಆಯಿತು ನಾನು ಗ್ರೋ ಮಾಡ್ತಾ ಇದ್ದೀನಿ. ನನ್ನ ಗಿಡದಲ್ಲಿ 90% ಫ್ಲವರ್ಸ್ ತುಂಬ ಚೆನ್ನಾಗಿ ಬಂದಿರುತ್ತೆ. 10% ಅಲ್ಲಿ ಇಲ್ಲಿ ಸ್ವಲ್ಪ ಅಫಿಡ್ಸ್ ಆಗಿರ್ಬೋದು, ಇನ್ಸೆಕ್ಟ್ಸ್ ಆಗಿರ್ಬೋದು, ಈ ರೀತಿ ಆದಾಗ ಗಿಡ ಸ್ವಲ್ಪ ಹಾಳಾದರೂ ಅದನ್ನು ನಾನು ತುಂಬ ಚೆನ್ನಾಗಿ ಕೇರ್ ಮಾಡಿ ಮತ್ತೆ ನೆಕ್ಸ್ಟ್ ಇಯರ್ಗೆ ಅಥವಾ ನೆಕ್ಸ್ಟ್ ಸೀಸನ್ಗೆ ಸೇವ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದ್ರೆ ನೀವು ಕೂಡ ಸೇವಂತಿಗೆ ಗಿಡದಲ್ಲಿ ಮಾಸ್ಟರ್ ಆಗೋದ್ರ ಜೊತೆಗೆ ಇನ್ನೊಬ್ಬರು ನಿಮ್ಮ ಹತ್ರ ಈ ಗಿಡದ ಬಗ್ಗೆ ಸಲಹೆ ತೊಗೊಳ್ಬೇಕು, ಆ ರೀತಿ ನೀವು ಕೂಡ ಇದನ್ನು ಗ್ರೋ ಮಾಡ್ಕೊಳ್ಬೋದು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪಾಯಿಂಟ್ ನಂಬರ್ 1, ಇದೊಂದು ತುಂಬ ಒಳ್ಳೆಯ ಹಾಗೂ ಹಾರ್ಡಿ ಪ್ಲಾಂಟ್. ಆದರೆ ಝೀರೋ ಕೇರ್ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಇದು ತುಂಬ ಸ್ಟ್ರಾಂಗ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಒನ್ ಟೈಮ್ ಇನ್ವೆಸ್ಟ್ ಮಾಡಿದರೂ ಕೂಡ ಸುಮಾರು ವರ್ಷ ನಿಮ್ಮ ಹತ್ರ ಇರುತ್ತೆ. ಬೇರೆ ಗಿಡಗಳ ಹಾಗಲ್ಲ. ಅಂತಂದರೆ seasonal plant ಅಂತಂದರೆ ಡೇರೆ ಹೂವು ಆಗಿರ್ಬೋದು, ಝೀನಿಯಾ ಆಗಿರ್ಬೋದು, ಪಿಟೂನಿಯಾ ಆಗಿರ್ಬೋದು, ಈ ರೀತಿ ಈ ಗಿಡ ಅಲ್ಲ. ಫ್ಲವರ್ ಬರೋವರೆಗೂ ಇದು ಸರ್ವೈವ್ ಮಾಡುತ್ತೆ. ಜೊತೆಗೆ ನೆಕ್ಸ್ಟ್ ಇಯರ್ ಕೂಡ ಇದು ಒಂದು ಮದರ್ ಪ್ಲಾಂಟ್ ರೀತಿ ಬೆಳೆದು ನಿಮಗೆ ನೆಕ್ಸ್ಟ್ ಇಯರ್ ಇದನ್ನು ಕಟಿಂಗ್ನಿಂದನೂ ಗ್ರೋ ಮಾಡ್ಕೊಳ್ಳೋದಕ್ಕೆ ಇದು ತನ್ನಂತಾನು ರೆಡಿ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಇದರಲ್ಲಿ ಪಿಂಚಿಂಗ್ ಯಾವಾಗ ಮಾಡಬೇಕು ನೋಡಿ. ಈ ರೀತಿ ಗಿಡದಲ್ಲಿ ಚಿಕ್ಕ ಚಿಕ್ಕ ಫಸ್ಟ್ ಟೈಮ್ ಇದರಲ್ಲಿ ಮೊಗ್ಗುಗಳು ಬರ್ತಾ ಇದ್ದರೆ ಅದು ಈ ರೀತಿ ಚಿಕ್ಕದಾಗಿರಬೇಕು. ದೊಡ್ಡದಾಗಿದ್ದರೆ ಅದನ್ನು ನೀವು ಪಿಂಚ್ ಮಾಡೋ ಹಾಗಿಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಸ್ವಲ್ಪ ದೊಡ್ಡದಾದರೆ ನೀವು ಪಿಂಚ್ ಮಾಡೋ ಹಾಗಿಲ್ಲ. ಆದರೆ ಗಿಡದಲ್ಲಿ ಒಂದೇ ಒಂದು ಈ ರೀತಿ ಮೊಗ್ಗಿದ್ರೆ ನೀವು ಪಿಂಚಿಂಗ್ ಮಾಡ್ಬೋದು. ಈ ರೀತಿ ಫಸ್ಟ್ ಟೈಮ್ ಇದರಲ್ಲಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಬರ್ತಾ ಇದ್ದರೆ ಅಥವಾ ಇದರಲ್ಲಿ ಫಸ್ಟ್ ಟಿಪ್ ಏನು ಬರುತ್ತಲ್ಲ, ಇದನ್ನು ನೀವು ಈ ರೀತಿ ಪಿಂಚ್ ಮಾಡೋದ್ರಿಂದ ಗಿಡವನ್ನು ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ರಾಂಚಸನ್ನು ಪಡ್ಕೊಳ್ಳೋದ್ರ ಜೊತೆಗೆ ಈ ಪ್ರತಿ ಬ್ರಾಂಚ್ನಲ್ಲೂ ನಿಮಗೆ ಇನ್ನೆರಡೆರಡು ಬ್ರಾಂಚ್ಗಳು ಸಿಗೋದ್ರಿಂದ ನಿಮ್ಮ ಗಿಡದಲ್ಲಿ ಫ್ಲವರ್ಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಗಿಡ ತುಂಬ ಬುಷಿಯಾಗಿ ಕೂಡ ಬೆಳೆಯುತ್ತೆ.
ನೆಕ್ಸ್ಟ್ ಪಿಂಚಿಂಗ್ ಯಾವಾಗ ಮಾಡಬೇಕು ಅಂತಂದರೆ, ಇದರಲ್ಲಿ ಒಮ್ಮೆ ಫ್ಲವರ್ಸ್ ಬಂದಮೇಲೆ ಕಂಪ್ಲೀಟ್ ಹೂ ಅರಳಿದ ನಂತರ ನೀವು ಆ ಫ್ಲವರ್ಸನ್ನು ಕಟ್ ಮಾಡಿ ತೆಗೆದ ನಂತರ ಇದು ನೆಕ್ಸ್ಟ್ ಏನು ಮಾಡುತ್ತೆ ಅಂತಂದರೆ, ಗಿಡ ತನ್ನಂಥ ಫ್ಲವರ್ಸ್ ಪ್ರೊಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳುತ್ತೆ. ಇದೇ ಸೀಸನ್ನಲ್ಲಿ ನಿಮಗೆ ಈ ಗಿಡದಲ್ಲಿ 2 ಸರಿ ನೀವು ಫ್ಲವರ್ಸನ್ನು ತಗೊಳ್ಬೋದು. ನೆಕ್ಸ್ಟ್ ಪಾಯಿಂಟ್ ನಂಬರ್ 3 ಏನು ಅಂತಂದರೆ, ಈ ಗಿಡವನ್ನು ನೀವು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರೆ ಇದು ವರ್ಷ ಪೂರ್ತಿ ಹಸಿರಾಗಿರೋದ್ರ ಜೊತೆಗೆ ಚಳಿಗಾಲದಲ್ಲಿ ನಿಮ್ಮ ಮನಸ್ಸು ತೃಪ್ತಿ ಆಗುವವರೆಗೂ ಕೂಡ ಇದು ಹೂ ಕೊಡುತ್ತೆ. ನೆಕ್ಸ್ಟ್ ಪಾಯಿಂಟ್, ಇದರ ಜೀವನ ಚಕ್ರ ಹೇಗಿರುತ್ತೆ ಅಂತಂದರೆ, ನೀವು ಜುಲೈ ಅಥವಾ ಆಗಸ್ಟ್ನಲ್ಲಿ ಈ ಗಿಡಗಳನ್ನು ನೀವು ನರ್ಸರಿಯಿಂದ ತಂದರೆ ಇದರಲ್ಲಿ ತುಂಬ ಮೊಗ್ಗು ಅಥವಾ ಹೂಗಳಿರುತ್ತೆ. ಈ ಟೈಮ್ನಲ್ಲಿ ನೀವು ಸ್ವಲ್ಪ ಲೈಟಾಗಿ ಈ ಥರ ಪಿಂಚ್ ಮಾಡಿದ್ರೆ, ಹೂ ಕಟ್ ಮಾಡಿ ತೆಗೆದ್ರೆ ಮತ್ತೆ ಇದರಲ್ಲಿ ಹೂ ಬರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಕೇರ್ ನೀವು ಹೇಗೆ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ, ಅದ್ರ ಮೇಲೆ ಈ ಗಿಡ ಸರ್ವೈವ್ ಡಿಪೆಂಡ್ ಆಗುತ್ತೆ. ನರ್ಸರಿಯಿಂದ ತಂದಾಗ ಇದರಲ್ಲಿ ತುಂಬ ಹೂವು ಮೊಗ್ಗುಗಳು ಇತ್ತು. ಮನೆಗೆ ತಂದ ಮೇಲೆ ಇದರಲ್ಲಿ ಹೂಗಳು ಬರ್ತಾ ಇಲ್ಲ, ಹೂಗಳು ಚೆನ್ನಾಗಿ ಅರಳ್ತಾ ಇಲ್ಲ ಅಂತಂದರೆ ಅದು ಗಿಡದ ತಪ್ಪಲ್ಲ, ನಾವು ಗಿಡಕ್ಕೆ ಚೆನ್ನಾಗಿ ಆಹಾರವನ್ನು ಫೀಡ್ ಮಾಡ್ತಾ ಇಲ್ಲ ಅಂತ ಅರ್ಥ. ಜೊತೆಗೆ ಫ್ಲವರ್ಸನ್ನು ನಾವು ಪಿಂಚ್ ಮಾಡಲಿಲ್ಲ ಅಂದರೂ ಕೂಡ ಇದು ಹೂಗಳನ್ನು ಚೆನ್ನಾಗಿ ಪ್ರೊಡ್ಯೂಸ್ ಮಾಡಲ್ಲ. ನೋಡು, ಈ ಗಿಡ ನೀವು ನೋಡ್ತಾ ಇರ್ಬೋದು. ಈ ಗಿಡವನ್ನು ಕೂಡ ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಫ್ಲವರ್ಸ್ ಚೆನ್ನಾಗಿ ಅರಳಿದ ನಂತರ ನಾ ಈ ಫ್ಲವರ್ಸ್ನೆಲ್ಲ ಏನು ಮಾಡ್ತೀನಿ, ಕಟ್ ಮಾಡಿ ತಗೊಂಡ್ಬಿಡ್ತೀನಿ. ಇದೇನು ಮಾಡುತ್ತೆ ಅಂತಂದರೆ ಗಿಡ ನೆಕ್ಸ್ಟ್ ಫ್ಲವರ್ಸ್ಗೆ ತನ್ನನ್ನು ತಾನು ರೆಡಿ ಮಾಡ್ಕೊಳ್ಳುತ್ತೆ. ನೀವು ಕೂಡ ಈ ರೀತಿ ಸಂಪೂರ್ಣವಾಗಿ ಫ್ಲವರ್ಸ್ ಅರಳಿದ ನಂತರ ಈ ಹೂಗಳನ್ನು ನೀವು ಕಟ್ ಮಾಡಿ ತೆಗೆಯೋದ್ರಿಂದ ಗಿಡ ತನ್ನ ಸಂಪೂರ್ಣ ಎನರ್ಜಿಯನ್ನು ಮತ್ತೆ ಮೊಗ್ಗುಗಳನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಸಪ್ಲೈ ಮಾಡುತ್ತೆ. ಹಾಗಾಗಿ ನೀವು ಈ ಹೂಗಳನ್ನು ಇದರಲ್ಲೇ ಅರಳಿ ಇದರಲ್ಲೇ ವೇಸ್ಟ್ ಆಗೋಕೆ ಬಿಡದೆ ಇವುಗಳನ್ನು ಕಟ್ ಮಾಡಿ ಸಾಧ್ಯವಾದಷ್ಟು ತೆಗೆದುಬಿಡೋದು ಒಳ್ಳೆಯದು. ನೆಕ್ಸ್ಟ್ ಪಾಯಿಂಟ್ ಬಂದೇನು ಅಂತಂದರೆ ಮಳೆ ನೀರು. ಈ ಗಿಡಕ್ಕೆ ಒಂದೆರಡು ಮಳೆ ನೀರು ಸಿಕ್ಕರೂ ಸಾಕು. ಕಂಟಿನ್ಯೂಯಸ್ ಆಗಿ ಮಳೇಲಿಡೋ ಹಾಗಿಲ್ಲ, ಶೇಡ್ನಲ್ಲಿ ಇಡೋದು ಒಳ್ಳೆಯದು. ಕಂಟಿನ್ಯೂಯಸ್ ಆಗಿ ಮಳೆ ಬೀಳೋ ಕಡೆ ಇಟ್ಟರೆ ಈ ಗಿಡಕ್ಕೆ ತುಂಬ ಬೇಗ ಫಂಗಸ್ ಬಂದುಬಿಡುತ್ತೆ. ಜೊತೆಗೆ ಹೂಗಳು ಕೂಡ ಬೇಗ ಕೊಳೆತು ಹೋಗುತ್ತೆ. ಇವಾಗ ಮಳೆ ನಿಂತಿದೆ, ಸ್ವಲ್ಪ ಬಿಸಿಲು ಬಂದಿದೆ ಅಂದರೂ ಕೂಡ ನೀವು ಬಿಸಿಲು ಕೊಡಿ ಈ ಗಿಡಕ್ಕೆ. ಯಾಕಂತಂದರೆ ಇದು ಸನ್ ಲವಿಂಗ್ ಪ್ಲಾಂಟ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಗ್ರೋ ಆಗುತ್ತೆ. Next point, pot size. ನೀವು ನರ್ಸರಿಯಿಂದ ತರುವಾಗ ಗ್ರೋ ಬ್ಯಾಗ್ನಲ್ಲಿದ್ದರೆ ಆ ಗಿಡವನ್ನು ನೀವು ಶಿಫ್ಟ್ ಮಾಡಿ ಪಾಟಿಗೆ. ಆದರೆ ಇದು ಆಲ್ರೆಡಿ ಪಾಟ್ನಲ್ಲಿದ್ದರೆ ಅಥವಾ 7ರಿಂದ 8 ಇಂಚಿನ ಪಾಟ್ ನರ್ಸರಿಯವರು ನಿಮಗೆ ಕೊಟ್ಟಿದ್ದರೆ ಅದನ್ನು ಶಿಫ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಆದರೆ ಆ ಮಣ್ಣಿನಲ್ಲಿ ನ್ಯೂಟ್ರಿಷನ್ಸ್ ಇದೆಯಾ ಇಲ್ವಾ ಅನ್ನೋದು ನೀವು ಚೆಕ್ ಮಾಡ್ಕೊಳ್ಬೇಕು. ಆ ನಂತರ ನೀವು ಅದನ್ನು ಶಿಫ್ಟ್ ಮಾಡೋದು ಒಳ್ಳೆಯದು. ಒಂದು ವೇಳೆ ಅದು ಕೇವಲ ಕೊಕೊಪೀಟ್ನಲ್ಲಿ ಅವರು ನೆಟ್ಟಿದ್ರೆ ಆ ಗಿಡವನ್ನು ನೀವು ಶಿಫ್ಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇದಕ್ಕೆ 7ರಿಂದ 8 ಇಂಚಿನ ಪಾಟು ಒಳ್ಳೆಯದು. ನೆಕ್ಸ್ಟ್ ಪಾಯಿಂಟ್, ಇದ್ರ ಮಣ್ಣು.
ಇದ್ರ ಮಣ್ಣು ತುಂಬ ಹೆಲ್ದಿ ಹಾಗೂ ವೆಲ್ ಡ್ರೈನಿಂಗ್ ಮತ್ತು ಫಂಗಸ್ ಫ್ರೀಯಾಗಿ ರೆಡಿ ಮಾಡ್ಕೊಳ್ಳಿ. ಯಾಕಂತಂದರೆ ಈ ಗಿಡ ತುಂಬ ಬೇಬಿ ಪ್ಲಾಂಟ್ಸನ್ನು ಪ್ರೊಡ್ಯೂಸ್ ಮಾಡೋದ್ರಿಂದ ಇದ್ರ ಪಾಟ್ನಲ್ಲಿ ನಾವು ಮತ್ತೆ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಬೇಕು ಅಥವಾ ಇದರಲ್ಲಿ ಕೈ ಹಾಕಿ ಪ್ರಾಬ್ಲಮ್ ಚೆಕ್ ಮಾಡೋದಕ್ಕೆ ಆಗಲ್ಲ. ಜೊತೆಗೆ ಮತ್ತೆ ಫರ್ಟಿಲೈಸರ್ ಮಾಡೋದಕ್ಕೂ ಕೂಡ ಆಗಲ್ಲ. ಸಾಲಿಡ್ ಫಾರ್ಮ್ನಲ್ಲಿ ನಾವೇನಾದರೂ ಕೊಡಬೇಕು ಅಂತಂದರೆ ಮಣ್ಣನ್ನು ಲೂಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಇದೊಂದು ಫಂಗಸ್ ಪ್ರೋನ್ ಪ್ಲಾಂಟ್ ಆಗಿರೋದ್ರಿಂದ ಫಂಗಸ್, ಬ್ಲ್ಯಾಕ್ ಎಫಿಡ್ಸ್ ತುಂಬ ಮಣ್ಣಲ್ಲಿ ಅಥವಾ ಗಿಡದ ಟಿಪ್ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಮೇಲಿಂದ ಮೇಲೆ ನೀವು ಕಟಿಂಗ್ ಮಾಡಿದ್ರೂ ಕೂಡ ಮಣ್ಣಿನ ನ್ಯೂಟ್ರಿಷನ್ ಕಡಿಮೆ ಆದರೆ ಅಥವಾ ನ್ಯೂಟ್ರಿಯೆಂಟ್ಸ್ ರಿಚ್ ಫಂಗಸ್ ಫ್ರೀ ಮಣ್ಣಿಲ್ಲ ಅಂತಂದರೆ ಇದೇನಾಗುತ್ತೆ ಅಂತಂದರೆ ಗಿಡ ಬೇಗ ಹಾಳಾಗುತ್ತೆ. ಹಾಗಾಗಿ ನಾವು ಮೊದಲೇ ಇದರಲ್ಲಿ ಒಳ್ಳೆಯ ಕಂಪೋಸ್ಟ್ ಆಗಿರ್ಬೋದು ಅಥವಾ ನೀಮ್ ಕೇಕ್ ಪೌಡ್ರ್ ಅಥವಾ ಬೇವಿನ ಹಿಂಡಿಯನ್ನು ಅಥವಾ ಫಂಗಿಸೈಡನ್ನು ಮತ್ತು ಇದರ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಲುವಾಗಿ ನೀವು ಸೀವೀಡ್ ಗ್ರ್ಯಾನ್ಯೂಲ್ಸ್ ಕೂಡ ಆ್ಯಡ್ ಮಾಡೋದ್ರಿಂದ ಮಣ್ಣು ತುಂಬ ರಿಚ್ ಆಗಿ ರೆಡಿ ಮಾಡ್ಕೊಳ್ಳೋದ್ರ ಜೊತೆಗೆ ಗಿಡವನ್ನು ತುಂಬ ಹೆಲ್ದಿಯಾಗಿ ನೀವು ಗ್ರೋ ಮಾಡ್ಕೊಳ್ಬೋದು. ಮಣ್ಣು ತುಂಬ ಟೈಟ್ ಆಗಿರಬಾರ್ದು. ಯಾಕಂತಂದರೆ ಇದರಲ್ಲಿ ನೀರು ನಿಂತ್ಕೊಳ್ತು ಅಂತಂದರೆ ಇದರಲ್ಲಿ ತುಂಬ ಬೇಗ ಫಂಗಸ್ ಬಂದುಬಿಡುತ್ತೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ವೆಲ್ ಡ್ರೈನ್ಡ್ ಹಾಗೂ ರಿಚ್ ಸಾಯಿಲನ್ನು ನೀವು ರೆಡಿ ಮಾಡ್ಕೊಳ್ಳಿ. ಇದರಲ್ಲಿ ಹೂಗಳು ಬಂಚಸ್ನಲ್ಲಿ ಬರೋದ್ರಿಂದ ಇದಕ್ಕೆ ತುಂಬ ಆಹಾರ ಹಾಗೂ ನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ. ಇಲ್ಲ ಅಂತಂದರೆ ಹೂ ಚೆನ್ನಾಗಿ ಬರಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಇದಕ್ಕೆ ನ್ಯೂಟ್ರಿಷನ್ ರಿಚ್ ಪಾಟಿಂಗ್ ಸಾಯಿಲನ್ನು ರೆಡಿ ಮಾಡ್ಕೊಳ್ಬೇಕು. Last but not the least, suppose ನಿಮ್ಮ ಹತ್ರ ಜಸ್ಟ್ ಒಂದು ಗಿಡದಲ್ಲಿ ಎರಡೇ ಬ್ರಾಂಚಸ್ ಇದೆ ಅಂದ್ಕೊಳ್ಳಿ. ನೀವು ಪಿಂಚ್ ಮಾಡಲಿಲ್ಲ, ಕೇವಲ ಇದರಲ್ಲಿ 2ರಿಂದ 3 ಹೂಗಳು ಮಾತ್ರ ಬರುತ್ತೆ. ಅದೇ ನೀವು ಪಿಂಚ್ ಮಾಡಿದರೆ ಒಂದು ಬ್ರಾಂಚ್ ಪಿಂಚ್ ಮಾಡಿದ್ರೆ ಅದರಲ್ಲಿ 2 ಬ್ರಾಂಚಸ್ ಬರುತ್ತೆ. ನೆಕ್ಸ್ಟ್ 2 ಬ್ರಾಂಚಸನ್ನು ನೀವು ಪಿಂಚ್ ಮಾಡಿದಾಗ ಅದರಲ್ಲಿ 4 ಬ್ರಾಂಚಸ್ ಬರುತ್ತೆ. ನೆಕ್ಸ್ಟ್ ಇದೇನಾಗುತ್ತೆ ಅಂತಂದರೆ 4ರಿಂದ 8, 8ರಿಂದ 16 ಈ ರೀತಿ ಇದರಲ್ಲಿ ಬ್ರಾಂಚಸ್ ಬರೋದ್ರ ಜೊತೆಗೆ ನಿಮಗೆ ಫ್ಲವರ್ಸ್ ಕೂಡ ಡಬಲ್ ನಂಬರ್ಸಲ್ಲಿ ಸಿಗುತ್ತೆ. ಫಂಗಸ್ ಬಗ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಫಂಗಿಸೈಡ್ ಅಥವಾ ನೀಮ್ ಕೇಕ್ ಪೌಡ್ರನ್ನ ನೀವು ಇದರಲ್ಲಿ ಹಾಕೋದ್ರಿಂದ ಫಂಗಸ್ ಬರೋದನ್ನು ನೀವು ತಡಿಬೋದು. ನಾನು 4 ವರ್ಷದಿಂದ ಈ ಗಿಡ ಬೆಳೆಸ್ತಿದ್ದೀನಿ. ಅಫಿಡ್ಸ್ ಮಾತ್ರ ಇದರಲ್ಲಿ ಪ್ರತಿ ಸೀಸನ್ ಬಂದೇ ಬರುತ್ತೆ. ಹೇಗೆ ಇದರಲ್ಲಿ ಮೊಗ್ಗುಗಳು ಬರೋದಕ್ಕೆ ಶುರು ಆಗುತ್ತೋ, ನ್ಯೂ ಶೂಟ್ಸ್ ಬರುತ್ತೋ, ಆವಾಗ ಅದ್ರ ಜೊತೆಗೇ ಬ್ಲ್ಯಾಕ್ ಅಫಿಡ್ಸ್ ಕೂಡ ಇದರಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಹೂಗಳು ಅರಳ್ತಾ ಹೋದಂಗೆಲ್ಲ ಈ ಕೀಟಗಳು ಕೂಡ ತಂತಾನಾಗೆ ಕಡಿಮೆ ಆಗುತ್ತೆ. ಬಟ್ ಬಡ್ಸ್ ಬಂದರೆ ಇವು ತಂತಾಗೆ ಕಾಣಿಸೋದ್ರಿಂದ ಇವು ಮೊಗ್ಗಿನಿಂದ ಸಾಧ್ಯವಾದಷ್ಟು ನ್ಯೂಟ್ರಿಷನ್ನ ಹೀರ್ಕೊಳ್ಳೋದ್ರಿಂದ ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಕೊಡಬೇಕು. ಇದ್ರ ಬಗ್ಗೆ ನಾನು ಫಂಗಿಸೈಡ್ ಅಥವಾ ಇದ್ರ ಬಗ್ಗೆ ಯಾವ ರೀತಿ ಲಿಕ್ವಿಡ್ ಫಾರ್ಮ್ನಲ್ಲಿ ಮನೆಯಲ್ಲೇ ನಾವು ಪೆಸ್ಟಿಸೈಡನ್ನು ರೆಡಿ ಮಾಡ್ಕೊಳ್ಬೇಕು ಅಂತ ಡೀಟೇಲ್ ಆಗಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಪ್ಲೀಸ್ ನೋಡದೇ ಇರೋರು ಚೆಕ್ಔಟ್ ಮಾಡ್ಕೊಳ್ಳಿ.
ಮೇನ್ ಪಾಯಿಂಟ್ ಏನು ಅಂತಂದರೆ, ಇದರಲ್ಲಿ ಹೂಗಳು ಅರಳಿದ ನಂತರ ಇದ್ರ ಮೇಲೆ ಯಾವುದೇ ರೀತಿ ಫಂಗಿಸೈಡ್ ಆಗಿರ್ಬೋದು, ನೀಮ್ ಆಯಿಲ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು, ದಯವಿಟ್ಟು ಸ್ಪ್ರೇ ಮಾಡಬೇಡಿ. ಇದರಿಂದ ಹೂಗಳು ತನ್ನ ಬಣ್ಣವನ್ನು ಕಳ್ಕೊಳ್ಳೋದ್ರ ಜೊತೆಗೆ ಹೂಗಳು ಸಂಪೂರ್ಣವಾಗಿ ಹಾಳಾಗಿ ಹೋಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ನೋಡಿ ನಾನಿಲ್ಲಿ ಯಾವ ರೀತಿ ನರ್ಸರಿಯಿಂದ ತಂದಿರುವಂಥ ಪಾಟ್ನಿಂದ ಗಿಡವನ್ನು ರಿಮೂವ್ ಮಾಡ್ತಾ ಇದ್ದೀನಿ ಅಂತ. ನೀವು ಕೂಡ ಈ ರೀತಿ ನರ್ಸರಿ ಪಾಟನ್ನು ಜಸ್ಟ್ ನಿಮ್ಮ ಕೈಗಳಿಂದ ಬೆರಳಿಂದ ಸ್ವಲ್ಪ ಪ್ರೆಸ್ ಮಾಡಿದ್ರೂ ಕೂಡ ಈಸಿಯಾಗಿ ಗಿಡ ಹೊರಗಡೆ ಬಂದುಬಿಡುತ್ತೆ. ಇದರ ರೂಟ್ ಬೌಲನ್ನು ನೀವು ಡಿಸ್ಟರ್ಬ್ ಮಾಡದೆ, ಯಾಕಂತಂದರೆ ಅವರು ಆಲ್ರೆಡಿ ಕೋಕೋಪೀಟ್ ಹಾಗೂ ವೆಲ್ ಡ್ರೈನ್ ಸಾಯಿಲ್ನಲ್ಲಿ ಗಿಡವನ್ನು ಬೆಳೆಸಿರೋದ್ರಿಂದ ತುಂಬ ಎಫರ್ಟ್ ಏನು ಬೇಕಾಗಲ್ಲ. ಜಸ್ಟ್ ನೀವು ಪ್ರೆಸ್ ಮಾಡಿ ಸ್ವಲ್ಪ ಮೇಲಿಂದ ನೀವು ಸ್ವಲ್ಪ ಟ್ಯಾಪ್ ಮಾಡಿದ್ರೂ ಸಾಕು, ಗಿಡ ತಂತಾನಾಗಿ ಹೊರಗಡೆ ಬಂದುಬಿಡುತ್ತೆ. ಈ ರೀತಿ ನೀವು ಕೂಡ ತುಂಬ ಈಸಿಯಾಗಿ ರಿಮೂವ್ ಮಾಡಿ ಈ ರೀತಿ 7ರಿಂದ 8 ಇಂಚಿನ ಪಾಟ್ನಲ್ಲಿ ನೀವು ನೆಟ್ಟರೂ ಕೂಡ ಗಿಡ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸಾಧ್ಯವಾದಷ್ಟು ವಿಷಯಗಳನ್ನು ನಾನು ಈ ವಿಡಿಯೋನಲ್ಲಿ ಕವರ್ ಮಾಡಿದ್ದೀನಿ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅದನ್ನು ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ಸೇವಂತಿಗೆ ಗಿಡಗಳನ್ನು ಯಾವ ರೀತಿ ಬೆಳೆಸಬೇಕು, ಇನ್ನೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ happy gardening. Thanks for watching. Bye.